ಶ್ರೀ ದಯಾನಂದ್ ಎಂ ಅಧ್ಯಕ್ಷರು, ಕರ್ನಾಟಕ ಪ್ರೆಸ್ ಕ್ಲಬ್ ಇವರಿಂದ ಪ್ರಾಸ್ತಾವಿಕ ನುಡಿ.
ಪ್ರಾತಸ್ಮರಣೀಯಾಗಿರ್ತಕ್ಕಂಥ ಗುರುವರ್ಯರುಗಳ ಪಾದಾರವಿಂದಗಳಲ್ಲಿ ಪಣಮಟ್ಟು. ಇರುವ ಭಾಗ್ಯವ ನೆನೆದು ಬಾರೆನೆಂಬುದು ಬಿಡು, ಹರುಷಕ್ಕಿದು ನೂರು ದಾರಿ ಮಂಕುತಿಮ್ಮ ಎಂಬ ಕವಿವಾಣಿಯೊಂದಿಗೆ ಕರ್ನಾಟಕ ಮೀಡಿಯಾ ಕ್ಲಬ್ ಕರ್ನಾಟಕ ಭೂಷಣ 2025ನೇ ಸಾಲಿನ ರಾಜ್ಯ ಮಟ್ಟದ ನಾಗರಿಕ ಸೇವಾ ಪ್ರಶಸ್ತಿ ಮತ್ತು ಕನ್ನಡ ಸಾಂಸ್ಕೃತಿಕ ಹಬ್ಬದ ಈ ಒಂದು ಸುಂದರ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಡಾಕ್ಟರ್ ಬಸವ ರಮಾನಂದ ಮಹಾಸ್ವಾಮಿಗಳು, ಪೀಠಾಧ್ಯಕ್ಷರು, ಶ್ರೀ ವನಕಲ್ಲು ಮಲ್ಲೇಶ್ವರ ಮಹಾಸಂಸ್ಥಾನ ಮಠ, ಬೆಂಗಳೂರು ಪರಮಪೂಜ್ಯರನ್ನ ನಿಮ್ಮೆಲ್ಲರ ಭಕ್ತಿಪೂರ್ವಕ ಚಪ್ಪಾಳೆಯೊಂದಿಗೆ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಿವೃತ್ತ ನ್ಯಾಯಮೂರ್ತಿಗಳು, ಸರ್ವೋಚ್ಚ ನ್ಯಾಯಾಲಯ, ಮಾಜಿ ಲೋಕಾಯುಕ್ತರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎನ್ ಸಂತೋಷ್ ಹೆಗಡೆ ಇವರನ್ನು ಕೂಡ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅನೇಕ ತಮ್ಮ ಸಾಮಾಜಿಕ ಕೆಲಸಗಳ ಮೂಲಕ ಮಹಿಳೆಯರ ಧ್ವನಿಯಾಗಿ ನಾಡಿನಾದ್ಯಂತ ತಮ್ಮ ಕೆಲಸಗಳ ಮೂಲಕ ಸಂಚಲನ ಮೂಡಿಸಿರ್ತಕ್ಕಂಥ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ, ಗೌರವಾನ್ವಿತ ಅಧ್ಯಕ್ಷರು, ಕರ್ನಾಟಕ ಮಹಿಳಾ ಆಯೋಗ, ಇವರನ್ನ ನಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೇನೆ ಈ ಒಂದು ಕಾರ್ಯಕ್ರಮದ ರೂವಾರಿಗಳು, ಮಾರ್ಗದರ್ಶಕರಾಗಿರ್ತಕ್ಕಂಥ ಕರ್ನಾಟಕ ಮೀಡಿಯಾ ಕ್ಲಬ್ನ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ರಮೇಶ್ ಅಜ್ಜಿ ಅವರನ್ನು ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಹಿರಿಯರು, ಕರ್ನಾಟಕ ಪ್ರೆಸ್ ಕ್ಲಬ್ನ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಎಸ್ ರಾಮಸ್ವಾಮಿ ಅವರನ್ನು ಕೂಡ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಕರ್ನಾಟಕ ಪ್ರೆಸ್ ಕ್ಲಬ್ನ ಗಂಗಾಧರ್ ಸೇರಿದಂತೆ ಎಲ್ಲ ಕುಟುಂಬದ ಸದಸ್ಯರನ್ನು ಕೂಡ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಸಚಿವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿತ್ತು. ತುರ್ತು ಸಂಪುಟ ಸಭೆಯಿಂದ ತಡವಾಗಿ ಕೂಡ ಆಗಮಿಸುವ ಒಂದು ನಿರೀಕ್ಷೆ ಇದೆ. ಅವರ ಅನುಪಸ್ಥಿತಿಯಲ್ಲಿ ಕೂಡ ಗೌರವಾನ್ವಿತ ಕರ್ನಾಟಕ ಸರ್ಕಾರದ ಎಲ್ಲ ಮಂತ್ರಿಗಳಿಗೂ ಕೂಡ ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ. ಹಾಗೆಯೇ ಚಲನಚಿತ್ರದ ಒಂದು ಕಾರ್ಯದ ನಿಮಿತ್ತ ತೆರಳಿರ್ತಕ್ಕಂಥ ಖ್ಯಾತ ಚಲನಚಿತ್ರ ರಂಗಭೂಮಿ ಕಲಾವಿದರು, ಹಾಗೆಯೇ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಚಂದ್ರ ಅವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಕೂಡ ಒಂದು ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ನಾಡಿನ ವಿವಿಧ ಭಾಗಗಳಿಂದ ಆಗಮಿಸಿರುವಂತಹ ಅನೇಕ ಸಾಧಕರು ನಮ್ಮ ಮುಂದೆ ಇದ್ದಾರೆ. ಸಾಧಕರ ಕುಟುಂಬದ ಸದಸ್ಯರು, ಸ್ನೇಹಿತರು, ಮಕ್ಕಳು, ಬಂಧು ಬಳಗಗಳು, ಈ ನಾಡಿನ ಎಲ್ಲ ಸಮಸ್ತ ನಾಗರಿಕ ಮನಸ್ಸುಗಳಿಗೆ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕರ್ನಾಟಕ ಪ್ರೆಸ್ ಕ್ಲಬ್ ಮತ್ತು ಕರ್ನಾಟಕ ಮೀಡಿಯಾ ಕ್ಲಬ್ ಒಂದು ನಾಣ್ಯದ ಎರಡು ಮುಖಗಳಂತೆ ಇಡೀ ರಾಜ್ಯದಲ್ಲೇ ಸುಮಾರು 3000ಕ್ಕಿಂತ ಹೆಚ್ಚು ಪತ್ರಕರ್ತರನ್ನ ಹೊಂದಿರತಕ್ಕಂಥ ಒಂದು ಮಾಧ್ಯಮದ ಕುಟುಂಬವಾಗಿ ಇವತ್ತು ನಾಡಿನಾದ್ಯಂತ ಅನೇಕ ಸಾಮಾಜಿಕ, ಸಾಂಸ್ಕೃತಿಕ, ಸಾಮಾಜಿಕ ಕಾರ್ಯಗಳನ್ನ ಮಾಡ್ತಾ ಇವತ್ತು ಎರಡನೇ ವರ್ಷದ ಬಾರಿಗೆ ನಾಡಿನ ವಿವಿಧ ರಂಗಗಳಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ, ಅದರಲ್ಲೂ ಕೂಡ ವೈದ್ಯರ ದಿನಾಚರಣೆಯ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ಕಾರ್ಯಚಟುವಟಿಕೆಗಳನ್ನ ಅವಲೋಕನ ಮಾಡಿ ಅನೇಕ ಗಣ್ಯರು, ಅನೇಕ ಮಠಾಧೀಶರು, ರಾಜಕೀಯ ಗಣ್ಯರು ನಮ್ಮನ್ನ ಪ್ರಶಂಸಿಸಿರ್ತಕ್ಕಂಥ ಅನೇಕ ಸಂದರ್ಭಗಳನ್ನು ಕೂಡ ನಾವು ನೆನಪು ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ಯಾವುದೇ ಸಂಘ ಸಂಸ್ಥೆಗಳಿಗೆ, ಸರ್ಕಾರಗಳಿಗೆ ಕೊಡಮಾಡ್ತಕ್ಕಂಥ ಪ್ರಶಸ್ತಿಗಳಿಗಿನ ಮಿಗಿಲಾಗಿ ಇವತ್ತು ಕರ್ನಾಟಕ ಮೀಡಿಯಾ ಕ್ಲಬ್ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಪ್ರಶಸ್ತಿಯನ್ನ ನೀಡ್ತಾ ಇದೆ ಅಂತ ಹೇಳಿದ್ರೆ ನೀವೆಲ್ಲರೂ ಇದಕ್ಕೆ ಸಾಕ್ಷಿಯಾಗಿದ್ದೀರಿ ಅಂತೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳ್ತಾ ಇದ್ದೇನೆ. 575 ಹೆರಿಗೆಗಳನ್ನ ಮಾಡಿಸಿ ಒಬ್ಬ ಅನಕ್ಷರಸ್ಥೆ 97 ವರ್ಷದ ಮಹಿಳೆಯನ್ನ ಕಳೆದ ಬಾರಿ ನಮ್ಮ ಪತ್ರಿಕೋದ್ಯಮದ ಸಂಸ್ಥೆಯಾಗಿರ್ತಕ್ಕಂಥ ಕರ್ನಾಟಕ ಮೀಡಿಯಾ ಕ್ಲಬ್ ಸನ್ಮಾನಿಸಿದಿರ್ತಕ್ಕಂಥ ಉದಾಹರಣೆ ಇಡೀ ನಾಡಿನಾದ್ಯಂತ ನಮಗೆ ಹೆಸರನ್ನ ತಂದು ಕೊಟ್ಟಿದೆ, ಬಹಳ ಹೆಮ್ಮೆಯನ್ನು ಕೂಡ ಕೊಡ್ತಾ ಇದೆ. ಇವತ್ತು ಅನೇಕ ವಿವಿಧ ರಂಗಗಳಲ್ಲಿ ನಮಗೆ ಕಾಣದ ಕೈಗಳಾಗಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿದ್ದಾರೆ. ಅದರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಕೌಟ್ಸ್ ಗೈಡ್ಸ್ ತರಬೇತಿಯನ್ನು ಹೊಂದಿರತಕ್ಕಂಥ, ನಮ್ಮ ನಾಡಿಗೆ ಕೀರ್ತಿಯನ್ನು ತಂದಿರುವಂತ ಮಹಿಳೆಯರು ಕೂಡ ನಮ್ಮ ಮುಂದಿದ್ದಾರೆ ಅಂತ ಹೇಳಿದ್ರೆ ನಮ್ಮ ನಾಡಿಗೆ ಇರತಕ್ಕಂಥ ನಾವು ಹೆಮ್ಮೆ ಅಂತ ಬಹಳ ತಕ್ಕಂದು ಹೇಳಬೇಕು, ನಾವು ಕನ್ನಡಿಗರು ಅಂತ ಹೇಳಿ. ವೈದ್ಯಕೀಯ ವಿವಿಧ ರಂಗಗಳಲ್ಲಿ ಸೇವೆಯನ್ನು ಸಲ್ಲಿಸಿ ಸಮಾಜದ ವಿವಿಧ ರಂಗಗಳಲ್ಲಿ ತಮ್ಮದೇ ಆಗಿನ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಎಲೆಮರಿಕಾಯಿಗಳನ್ನ ಇವತ್ತು ಎಲ್ಲ ಪೂಜನೀಯ ಗುರುಗಳ ಗೌರವಾನ್ವಿತರ ಅಮೃತ ಹಸ್ತದಿಂದ ಅವರನ್ನೆಲ್ಲರೂ ಕೂಡ ಗೌರವ ಸನ್ಮಾನ ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ, ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಅವಿಸ್ಮರಣೀಯ ಘಟನೆಗಳಾಗಿ, ಶಕ್ತಿಗಳಾಗಿ ಮುಂದೊಂದು ದಿವಸ ನಮ್ಮ ಸಂಸ್ಥೆ ಸ್ಮರಣ ಸಂಚಿಕೆಯನ್ನು ಕೂಡ ಬಿಡುಗಡೆ ಮಾಡ್ತಾ ಇದೆ. ಆ ಸ್ಮರಣ ಸಂಚಿಕೆಯಲ್ಲಿ ತಾವು ಕೂಡ ಒಂದು ಅವಿಸ್ಮರಣೀಯ ವ್ಯಕ್ತಿಗಳಾಗಿ ಈ ನಾಡಿನಲ್ಲಿ ಉಳಿತೀರಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
ನಿಮಗೂ ಕೂಡ ಧನ್ಯವಾದಗಳು ಸರ್. ಮುಂದಿನ ಕಾರ್ಯಕ್ರಮ ಪೂರ್ಣಿಮಾ ಅವರಿಂದ ಒಂದು ಭಾವಗೀತೆ. ಪೂರ್ಣಿಮಾ ಅವರು ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು.
ಅನ್ನವು ತನ್ನಲ್ಲಿರುವ ತನಕ ಎಲ್ಲಾರು ನನ್ನವರೆನ್ನುವರು. ಅನ್ನವು ತೀರಿದ ಮರುದಿನವೇ ನನ್ನವರೆನ್ನುವರಾರಿಲ್ಲ. ಅನ್ನವು ತನ್ನಲ್ಲಿರುವ ತನಕ ಎಲ್ಲಾರು ನನ್ನವರೆನ್ನುವರು. ಅನ್ನವು ತೀರಿದ ಮರುದಿನವೇ ನನ್ನವರೆನ್ನುವರಾರಿಲ್ಲ. ದುಡ್ಡು ದುಡ್ಡಿಗೆ ಬಡ್ಡಿ ಕಟ್ಟರೆ ದುಡ್ಡೇ ದುಡ್ಡಪ್ಪ ಎನ್ನುವರು. ದುಡ್ಡು ತೀರಿದ ಮರುದಿನವೇ ದಡ್ಡ ಶಿಖಾಮಣಿ ಎನ್ನುವರು. ಅನ್ನವು ತನ್ನಲ್ಲಿರುವ ತನಕ ಎಲ್ಲಾರು ನನ್ನವರೆನ್ನುವರು. ಅನ್ನವು ತೀರಿದ ಮರುದಿನವೇ ನನ್ನವರೆನ್ನುವರಾರಿಲ್ಲ. ಉಣುವುದು ಉಡುವುದು ಇರುವ ತನಕ ಒಳ್ಳೆ ನನ್ನ ಗಂಡ ಎನ್ನುವರು. ಉಣುವುದು ಉಡುವುದು ತೀರಿದ ಬಳಿಕ ಭಂಡ ನನ್ನ ಗಂಡ ಎನ್ನುವರು. ಅನ್ನವು ತನ್ನಲ್ಲಿರುವ ತನಕ ಎಲ್ಲಾರು ನನ್ನವರೆನ್ನುವರು. ಅನ್ನವು ತೀರಿದ ಮರುದಿನವೇ ನನ್ನವರೆನ್ನುವರಾರಿಲ್ಲ. ಶ್ರೀಮಂತನ ಮಡದಿ ಸತ್ತರೆ ಬಣ್ಣಿಗೆ ಬರುವರು ಬಹುಜನರು. ಅದೇ ಬಡವನ ಮಡದಿ ಸತ್ತರೆ ಮಣ್ಣಿಗೆ ಬರುವವರಾರಿಲ್ಲ, ಹೆಣವನ್ನು ಹೊರುವವರಾರಿಲ್ಲ. ಅನ್ನವು ತನ್ನಲ್ಲಿರುವ ತನಕ ಒಳ್ಳೆ ನನ್ನ ಗಂಡ ಎನ್ನುವರು. ಅನ್ನವು ತೀರಿದ ಬಳಿಕ ಭಂಡ ನನ್ನ ಗಂಡ ಎನ್ನುವರು.
Thank you. ಧನ್ಯವಾದಗಳು ಪೂರ್ಣಿಮಾ ಅವರಿಗೆ. ಈಗ ಇನ್ನೇನು ಪ್ರಶಸ್ತಿ ಪ್ರದಾನ ಸಮಾರಂಭ ಶುರುವಾಗಲಿದೆ. ಮೊದಲಿಗೆ ವೈ ರಂಗಾರೆಡ್ಡಿ ಅವರು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ವೈ ರಂಗಾರೆಡ್ಡಿ ಅವರು ವೇದಿಕೆಯ ಮೇಲೆ ಬರಬೇಕು. ತದನಂತರ ಸುನಂದಾ ಬೆನ್ನೂರ್, ದಯವಿಟ್ಟು ರೆಡಿ ಇರಿ. ಈಗಷ್ಟೇ ಖ್ಯಾತ ಚಲನಚಿತ್ರ ನಟರಾದಂತಹ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಚಂದ್ರು, ಖ್ಯಾತ ಚಲನಚಿತ್ರ ರಂಗಭೂಮಿ ಕಲಾವಿದರು, ರಾಜ್ಯಾಧ್ಯಕ್ಷರು, ಆಮ್ ಆದ್ಮಿ ಪಾರ್ಟಿ ಈಗಷ್ಟೇ ಆಗಮಿಸುತ್ತಿದ್ದಾರೆ. ದಯವಿಟ್ಟು ಅವ್ರು ಬಂದ ಕೂಡಲೇ ಎಲ್ಲರೂ ಕೂಡ ಚಪ್ಪಾಳೆ ಮೂಲಕ ಪ್ರೋತ್ಸಾಹ ಕೊಡೋಣ ಅವರಿಗೆ.